ಸರ್, ಈಗೇನು ಸಿ ಎಂ ಸ್ಥಾನಕ್ಕೆ ಸಂಬಂಧಪಟ್ಟಂಗೆ ದಿನಕ್ಕೊಂದು ಹೇಳಿಕೆಗಳು ಕೊಡ್ತಾರೆ ಸಚಿವರು.
ಹ್ಞೂ
ಅದರಲ್ಲಿ ಏನೋ ಬೇರೆ ನಾಯಕರು ಆ ಒಂದು ಸ್ಥಾನಕ್ಕೆ ಸೂಕ್ತ ಆಗೋವರೆಗೂ ಸಹ ಸಿದ್ದರಾಮಯ್ಯ ಅವರ ಇಲ್ಲ ಅನ್ನೋ ಮಾತನ್ನ ಸತೀಶ್ ಜಾರಕಿಹೊಳಿ ಹೇಳಿದ್ರು.
ಅಲ್ಲ, ಇನ್ನು ಇನ್ನು ಮೊದಲು ಹೇಳ್ತಾ ಇದ್ದೇನೆ, ಕಾಂಗ್ರೆಸ್ನೊಳಗೆ ಸಿ ಎಂ ಬದಲಾವಣೆ ಬಗ್ಗೆ ಇನ್ ಫೈಟಿಂಗ್ ನಡೀತಾ ಇದೆ. ಯಾಕಂದರೆ ಅವರು ಅಧಿಕಾರಕ್ಕೆ ಬರುವ ದಿವಸ ಅಧಿಕಾರದಕ್ಕೆ ಏನೋ ಮುಖ್ಯಮಂತ್ರಿ ಸ್ಥಾನ ತೆಗೆದುಕೊಳ್ಬೇಕಾಗಿತ್ತು, ಇವರು ಡಿ ಸಿ ಎಂ ಸ್ಥಾನ ತೆಗೆದುಕೊಳ್ಬೇಕಾಗಿತ್ತು. ಆ ಸಂದರ್ಭದಲ್ಲಿ ಬಹುಶಃ ನೀವೆಲ್ಲ ನೋಡ್ತಿರ್ಬೋದು, ಒಂದು ಹತ್ತು ಹದಿನೈದು ದಿವಸ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನುವಂಥದ್ದು, ಮಂತ್ರಿಮಂಡಲ ಯಾರು ಇರಬೇಕು ಅನ್ನುವಂಥದ್ದು ಬಗ್ಗೆ ಒಂದು ಹದಿನೈದು ದಿವಸವರೆಗೆ ಡಿಸ್ಕಷನ್ ಇತ್ತು. ಅವಾಗ ಬಿಗಿನಿಂಗ್ ಕ್ಲಿಯರ್ ಮೆಜಾರಿಟಿ ಬಂದಂಥ congress ಪಾರ್ಟಿ ತಕ್ಷಣವೇ ಮುಖ್ಯಮಂತ್ರಿ ಆಯ್ಕೆ ಮಾಡಲಿಕ್ಕೆ ಆಗಲಿಲ್ಲ. ಒಂದು ಹತ್ತು ಹದಿನೈದು ದಿವಸ ತೆಗೆದುಕೊಂಡ್ರು, ಡಿಲೇ ಆಯಿತು. ಆ ಸಂದರ್ಭದಲ್ಲಿ ಏನೋ ಒಂದು ಅಗ್ರಿಮೆಂಟ್ ಆಗಿದೆ ಅನ್ನುವಂಥದ್ದು ಅವತ್ತು ಎಲ್ಲ ಕಡೆಯೂ ಮಾತಾಡ್ತಿದ್ರು. ಅವರೊಂದು ಅರ್ಧ ಪೀರಿಯಡು, ಇವರೊಂದು ಅರ್ಧ ಪೀರಿಯಡು ಅಂತೇಳಿ. ಈಗ ಬಹುಶಃ ಮುಖ್ಯಮಂತ್ರಿ ಒಂದು ಹಂತದಲ್ಲಿ ಇತ್ತೀಚೆಗೆ ಒಂದು ತಿಂಗಳಿಂದ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಅವರು, ಹೈಕಮಾಂಡ್ ಹೇಳಿದರೆ ನಾನು ನಡ್ಕೊತೀನಿ ಅಂತೇಳಿ. ಆದರೆ ಎಲ್ಲೋ ಒಂದು ಕಡೆ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂಥೇಳಿ ಅವರು ನಡೆಯುವ. ಯಾಕಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ನೇತೃತ್ವ ಮತ್ತು ಡಿ ಕೆ ಶಿವಕುಮಾರ್ congress ಅಧ್ಯಕ್ಷರಾಗಿ ಏನೋ ಅಧಿಕಾರಕ್ಕೆ ಬಂದರು, ಆ ಹಿನ್ನೆಲೆಯಲ್ಲಿ ಎಲ್ಲರೂ ತಿಳ್ಕೊಂಡಿದ್ದು ಅವರಲ್ಲಿ ಏನೋ ಒಪ್ಪಂದ ಆಗಿದೆ ಅಂತೇಳಿ. ಬಹುಶಃ ಆ ಒಪ್ಪಂದದ ಉಲ್ಲಂಘನೆ ಈಗ ಆಗ್ತಾ ಇದೆ. ಅದಕ್ಕಾಗಿ ಡಿ ಕೆ ಗ್ರೂಪು ಮತ್ತು ಸಿದ್ದರಾಮಯ್ಯ ಗ್ರೂಪು ಇವ್ರನ್ನ ಅದು ಹೇಗಾದರೂ ಮಾಡಿ ಅಧಿಕಾರದಲ್ಲಿ ಮುಂದುವರಿಸಬೇಕು ಸಿದ್ದರಾಮಯ್ಯನವ್ರನ್ನ. ಡಿ ಕೆ ಗ್ರೂಪ್ನವರು ಹೇಗಾದರೂ ಮಾಡಿ ಸಿದ್ದರಾಮಯ್ಯವ್ರನ್ನ ಬದಿಗೊತ್ತಿ ಅವ್ರನ್ನ ರಾಜೀನಾಮೆ ಕೊಡಿಸಿ ಮುಖ್ಯಮಂತ್ರಿ ಆಗ್ಬೇಕಂತ ಹವಣಿಕೆ ಅವರಲ್ಲಿ. ಹೀಗಾಗಿ ಈ ಇನ್ ಫೈಟಿಂಗ್ ಈ ಇನ್ ಫೈಟಿಂಗ್ನಿಂದಲೇ ಈ ಸರ್ಕಾರ ಕೊಲ್ಯಾಪ್ಸ್ ಆಗ್ತದೆ. ಇನ್ನು ಕೆಲವು ದಿವಸಗಳಲ್ಲಿ ನೋಡ್ತಾ ಇದ್ದೀರಿ ನೀವು, ಯಾವುದೇ ಸಂದರ್ಭದಲ್ಲಿ at any time it may collapse, government may collapse because of in fighting. ಅದು ಹಾಗೆ ನಡೆದಿದೆ, ಆ ಹಿನ್ನೆಲೆಯಲ್ಲಿ ನಡೀತಾ ಇದೆ. ಮತ್ತು ನೋಡಿ, ಈ ತೆಗಡೆ ಹೈಕಮಾಂಡ್ದವ್ರು ಹೇಳ್ತಾರೆ congress ಯಾರೂ ಬಹಿರಂಗವಾಗಿ ಹೇಳಿಕೆ ಕೊಡಬೇಡ್ರಿ ಅಂತೇಳಿ. ಮತ್ತೆ ಅದು ಬಹಿರಂಗ ಹೇಳಿಕೆಗಳು ಸ್ಟಾರ್ಟ್ ಆಗಿದ್ದಾವೆ. ಮಂತ್ರಿಗಳು, ಸಿದ್ದರಾಮಯ್ಯ ಪರವಾಗಿದ್ದ ಮಂತ್ರಿಗಳು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಅವ್ರು ಮುಂದುವರಿಬೇಕು, ಐದು ವರ್ಷ ಹತ್ತು ವರ್ಷದ ಅವಧಿ ಮುಗಿಸ್ಬೇಕು ಅನ್ನುವಂಥದ್ದು ಅವ್ರ ಕಡೆಯಿಂದ. ಮತ್ತು ಈಕೆಂದರೆ ಡಿ ಕೆ ಶಿವಕುಮಾರ್ ಓಪನ್ ಆಗಿ ಅವ್ರು ಮಾತಾಡದೇ ಇದ್ದರೂ ಸದ್ಯಕ್ಕೆ ಬೇರೆ ಬೇರೆ ಚಾನಲ್ ಮುಖಾಂತರ ಅವರು ಸಹಿತ ಮುಖ್ಯಮಂತ್ರಿ ಬದಲಾವಣೆ ಅನ್ನೋದಕ್ಕೆ ಸ್ಟಾರ್ಟ್ ಆಗಿದೆ. ಅದು ಬಹುಶಃ ಇವತ್ತಿಲ್ಲ ನಾಳೆ ಬಹಿರಂಗವಾಗಿ ಸ್ಫೋಟ ಆಗುವಂಥ ಚಾನ್ಸ್ ಇದೆ. ಅವಾಗ ಸ್ಫೋಟ ಆದರೆ, ಇನ್ ಫೈಟಿಂಗ್ ಸ್ಟಾರ್ಟ್ ಆದರೆ ಡೆಫಿನೆಟ್ಲಿ ಸರ್ಕಾರ ಇರುವುದಿಲ್ಲ.
ಈಗ ಸಿದ್ದರಾಮಯ್ಯ ಬಿಟ್ಟರೆ ಬೇರೆ ನಾಯಕರಿಲ್ವಾ ಸಿ ಎಂ ಹುದ್ದೆಗೆ ಅಂತ ಕಾಂಗ್ರೆಸ್ನಲ್ಲಿ?
ಅದು ಅವ್ರಿಗೆ ಬಿಟ್ಟಂಥ ವಿಚಾರ, ಅವರು ಅದಾರೋ ಇಲ್ಲೋ. ಮತ್ತು ನಾನು ಒಂದು ಹೇಳ್ತೀನಿ, ಯಾವುದೇ ಒಂದು ವ್ಯವಸ್ಥೆ ಯಾರೂ ಅನಿವಾರ್ಯ ಅಲ್ಲ. ಯಾವುದೇ ಒಂದು ವ್ಯವಸ್ಥೆ ಬದಲಾವಣೆ ಹಾಕ್ಕೊಂತ ಇರ್ತದೆ. ಇವತ್ತು ಅವರಿಲ್ಲ, ಇವರಿಲ್ಲ, ಇವರಿಲ್ಲ, ಅವರಿಲ್ಲ. ಹೀಗಾಗಿ ಯಾವುದೇ ಒಂದು ಪಾರ್ಟಿಗಿರ್ಬೋದು, ಮತ್ತೊಂದು ಇರ್ಬೋದು, ಯಾರು ಇನ್ವಿಟಬಲ್ ಅಲ್ಲ. ಆ ಹಿನ್ನೆಲೆಯಲ್ಲಿ ಅವ್ರು ಅರ್ಥ ಮಾಡೋ ಅವ್ರು ಬಿಟ್ಟಂಥ ವಿಚಾರ congress ಪಾರ್ಟಿಗೆ ಅವ್ರು ಬಿಟ್ಟರೆ ಗತಿ ಇಲ್ಲೋ ಬಿಟ್ಟಲ್ಲ, ಮತ್ತೊಬ್ಬರು ನಾಯಕರು ಇಲ್ಲೋ, ಅದು ಅವ್ರು ಬಿಟ್ಟಂಥ ವಿಚಾರ.
ಅಲ್ಲಿ ಕೆ ಪಿ ಸಿ ಸಿ ಹುದ್ದೆ ಏನು ಡಿ ಕೆ ಶಿವಕುಮಾರ್ ಅದನ್ನು ಕಿತ್ಕೋಬೇಕಂತ ಹೊಂಟಿದ್ದಾರೆ. ಈಗ ಅದಕ್ಕೂ ಪೈಪೋಟಿ ನಡೀತಾ ಇದೆ.
ಅದ ರೀ ನೋಡ್ರಿ, ಯಾವ ರೀತಿ ಇನ್ ಫೈಟಿಂಗ್ ಅಂದ್ರೆ ಇದು ಇವತ್ತು ಮುಖ್ಯಮಂತ್ರಿ ರಾಜೀನಾಮೆ ಕೊಡಿಸ್ಬೇಕಲ್ಲ, ಆಯ್ತಪ್ಪ ನೀ congress ಪಾರ್ಟಿ ಅಧ್ಯಕ್ಷಕ್ಕೆ ರಾಜೀನಾಮೆ ಕೊಡು. ಈ ಕೌಂಟರ್ ಆ್ಯಂಡ್ ರೀಕೌಂಟರ್ ಅಂತಾರಲ್ಲ, ತಂತ್ರ ಪ್ರತಿತಂತ್ರ ಇದೆಲ್ಲ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಈ ರೀತಿ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡು, ಮುಖ್ಯಮಂತ್ರಿ ಸ್ಥಾನ ಬಿಟ್ಟುಕೊಡು, ಇದಕ್ಕೇನದ ಒಂದು ಅವ್ರು ಬಿಟ್ಟು ಕೊಡು ಅಂದ್ಕೊಂಡು ಇವರು ಹಿಂಗಾರೆ ಈ ಸ್ಥಾನ ಬಿಟ್ಟುಕೊಡು, ತಂತ್ರ ಪ್ರತಿತಂತ್ರ ಇವೆಲ್ಲ ನಡೀತಾ ಇದೆ. ಅದು ಇನ್ನೂ ಓಪನ್ ಆಗಿ ಆಗ್ತದೆ, ಇನ್ನು ಕೆಲವು ದಿವಸಗಳು ಓಪನ್ ಆಗ್ತದೆ.
ಸರ್, ಈಗ ಬಿ ಕೆ ಹರಿಪ್ರಸಾದ್ ಅವ್ರು ಹೇಳ್ತಾರೆ ಸರ್, ಸಂಘ ಪರಿವಾರದವರು ಬುರ್ಕಾ ಹಾಕೊಂಡು ಗಲಾಟೆ ಮಾಡ್ತಾರೆ.
ಹ್ಞೂ ನಾ ಹೇಳ್ತೀನಿ, ಈ ರೀತಿ ವೇಗವಾದಂಥ ಸ್ಟೇಟ್ಮೆಂಟ್ ಕೊಡೋದು ನಿಲ್ಲಿಸ್ಬೇಕು. ಹರಿಪ್ರಸಾದ್ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ, ಇವತ್ತು ವಿಧಾನ ಪರಿಷತ್ತಿನ ಸದಸ್ಯರು ಹೋದವರು, ಹಿರಿಯ congress ನಾಯಕರು. ಅವ್ರು ಅರ್ಥ ಮಾಡ್ಕೋಬೇಕು, ಯಾವುದೋ ಒಂದು ಸ್ಟೇಟ್ಮೆಂಟ್ ಕೊಡೋದಾದರೆ ನಿಮ್ಮದೇ ಸರ್ಕಾರ ಅದಲ್ರಿ, ಇಲ್ಲೇನು ಬಿ ಜೆ ಪಿ ಸರ್ಕಾರ ಇಲ್ಲ ರಾಜ್ಯದಲ್ಲಿ. ಬುರ್ಕಾ ಹಾಕೊಂಡು ಯಾರು ಆರ್ ಎಸ್ ಎಸ್ನವರು ಯಾರಾದರೂ ಗೊಂದಲ ಎಬ್ಬಿಸ್ತಿದ್ರೆ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡ್ಬೋದಾಗಿತ್ತಲ್ಲ. ನಿಮಗೆ ಇಲ್ಲಿ ಇಂಟೆಲಿಜೆನ್ಸಿ ಅದ, ಪೊಲೀಸ್ ಸಿಬ್ಬ ವ್ಯವಸ್ಥೆ ಇದೆ. ಇದು ಬೇಜವಾಬ್ದಾರಿ ಪರಮಾವಧಿ ಅಂತ ಹೇಳ್ತೀನಿ. ಹರಿಪ್ರಸಾದ್ ಹೇಳಿಕೆ ಬೇಜವಾಬ್ದಾರಿಯ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.